ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಶಿರಡಿ ಬಾಬಾ ಅವರ ಇದು ಎರಡನೇ ಭಾಗ. ನಾನು ವಿಡಿಯೋಗಳು ನನ್ನ ವಿಡಿಯೋಗಳು ತಮಗೆ ತಕ್ಷಣ ನೋಡಬೇಕಾದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಮೇಲೆ ಒತ್ತಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮೊದಲನೇ ಭಾಗದಲ್ಲಿ ದೇವಗಿರಿ ಅಂದರೆ ಬಾಬಾ ಅವರ ತಾಯಿ ಗಂಡ ಗಂಗಾ ಬವೇರಿಯನ್ನು ಹುಡುಕುತ್ತಾ ಹೋದಾಗ ಅಲ್ಲಿ ಅವನು ತಪಸ್ಸಿನಲ್ಲಿರುತ್ತಾನೆ. ಅವನ ಹಂಬಲ ಒಂದೇ, ನಾನು ಸಾಕ್ಷಾತ್ ಪರಮಾತ್ಮನ ದರ್ಶನ ಮಾಡುವುದು. ಹೆಂಡತಿ ದೇವಗಿರಿ ಅಥವಾ ವೈಷ್ಣೋದೇವಿ ಕೊನೆಗೂ ಗಂಡನನ್ನು ಒಪ್ಪಿಸಿ ಮನೆಗೆ ಕರೆದುಕೊಂಡು ಬರುತ್ತಾಳೆ. ಆಗ ಆಕೆಗೆ ಏಳೆಂಟು ತಿಂಗಳು ಬಸುರಿ. ಈಗ ಆಕೆಗೆ ಒಂಬತ್ತು ತಿಂಗಳು ಬಸುರಿ. ಗಂಡ ಗಂಡನಿಗೆ ಮತ್ತೆ ವಿರಹ ಹೆಚ್ಚಾಗುತ್ತದೆ. ಪರಮಾತ್ಮನ ದರ್ಶನವಿಲ್ಲದಿದ್ದರೆ ನಾನು ಬದುಕಿ ಸತ್ತಂತೆ ಅಂತ ದೃಢ ನಿಶ್ಚಯ ಮಾಡಿ ಗಂಗಾ ಬಾವಾಡಿ ಮತ್ತೆ ತಪಸ್ಸಿಗೆ ಕಾಡಿಗೆ ಹೋಗುತ್ತಾನೆ. ಆಗ ವೈಷ್ಣವಿಗೆ ಒಂಬತ್ತು ತಿಂಗಳು. ಆಕೆಗೆ ನಡೆಯಲು ಸಹ ಕಷ್ಟವಾಗಿರುತ್ತದೆ. ಆದರೂ ಗಂಡನನ್ನು ಆ ಕಡಿದಾದ ಕಣಿವೆಯಲ್ಲಿ ಹುಡುಕುತ್ತಾಳೆ. ಆದರೆ ಗಂಡನು ಸಿಗುವುದಿಲ್ಲ. ಪ್ರಸವ ವೇದನೆ ಹೆಚ್ಚಾಗುತ್ತದೆ. ಕಾಡಿನಲ್ಲೇ ಅಡಿಯುತ್ತಾಳೆ. ಗಂಡು ಮಗುವನ್ನು ಗಂಡು ಮಗುವನ್ನು ಅಡಿಯುತ್ತಾಳೆ. ತುಂಬ ಸುಂದರವಾದ ಶಿಶು. ಆಕೆ ಮತ್ತೆ ಆ ಹುಟ್ಟಿದ ಕೂಸನ್ನು ಹೊತ್ತುಕೊಂಡು ಕಾಡಿನಲ್ಲಿ ಅಲೆಯುತ್ತಾಳೆ. ಒಂದು ಅಕಸ್ಮಾತಾಗಿ ಕಾಲು ಜಾರಿ ಆಳವಾದ ಕಣಿವೆಯ ಕೆಳಗಡೆ ಇರುವ ನದಿಗೆ ಬೀಳುತ್ತಾಳೆ. ಕೂಸು ಇಳಿಜಾರಿನಲ್ಲಿರುವ ರಸ್ತೆ ಮೇಲೆ ಬೀಳುತ್ತದೆ. ತಾಯಿ ನೀರಿನಲ್ಲಿ ಕೊಚ್ಚಿ ಹೋಗುತ್ತಾಳೆ. ಕೂಸು ರಸ್ತೆಯಲ್ಲಿ ಬಿದ್ದಿರುತ್ತದೆ. ಆದರೂ ಅದಕ್ಕೆ ಏನೂ ಆಗಿರುವುದಿಲ್ಲ. ಅದೇ ಸಮಯದಲ್ಲಿ ಒಬ್ಬ ಬ್ರಾಹ್ಮಣ ಮತ್ತು ಅವನ ಕುಟುಂಬ ಒಂದು ಚಕ್ಕಡಿಯಲ್ಲಿ ಬರುತ್ತಿರುತ್ತಾರೆ. ಅಳುತ್ತಿರುವ ಕೂಸನ್ನು ನೋಡುತ್ತಾರೆ. ಅವರು ಕೂಸನ್ನು ತೆಗೆದುಕೊಂಡು ಸುತ್ತಲೂ ನೋಡುತ್ತಾರೆ. ಯಾರೂ ಕಾಣುವುದಿಲ್ಲ. ಅವರಿಗೆ ಮಕ್ಕಳಿರುವುದಿಲ್ಲ. ಆದ್ದರಿಂದ ಕೂಸನ್ನು ಅವರು ತೆಗೆದುಕೊಂಡು ಹೋಗಿ ಸಾಕು ಸಾಕುತ್ತಾರೆ. ಮಗು ದೊಡ್ಡದಾಗುತ್ತದೆ. ಅದಕ್ಕೆ ಅವರು ಬಾಬಾ ಅಂತ ನಾಮಕರಣ ಮಾಡುತ್ತಾರೆ. ಅವನು ಗೋಲಿ ಆಟವನ್ನು ಆಡುತ್ತಿರುವಾಗ ತನ್ನ ಸಹಪಾಠಿಗಳ ಅಷ್ಟೂ ಗೋಲಿಗಳನ್ನು ಗೆಲ್ಲುತ್ತಾನೆ. ಒಬ್ಬ ಹುಡುಗನಿಗೆ ತುಂಬ ಸಿಟ್ಟು ಬರುತ್ತದೆ. ಅವನು ತನ್ನ ಮನೆಗೆ ಹೋಗಿ ಅಲ್ಲಿದ್ದ ಸಾಲಿಗ್ರಾಮವನ್ನು ತಂದು ಮತ್ತೆ ಆಟಕ್ಕೆ ಪ್ರಾರಂಭಿಸುತ್ತಾನೆ. ಬಾಬಾ ಅದನ್ನು ಸಹ ಗೆದ್ದು ಸಾಲಿಗ್ರಾಮವನ್ನು ತನ್ನ ಬಾಯಿಯಲ್ಲಿ ಇಟ್ಟುಕೊಳ್ಳುತ್ತಾನೆ. ಹುಡುಗ ಎಷ್ಟು ಕೇಳಿದರೂ ಬಾಬು ಸಾಲಿಗ್ರಾಮವನ್ನು ಕೊಡುವುದಿಲ್ಲ. ಅವನು ತನ್ನ ತಾಯಿಗೆ ಹೇಳುತ್ತಾನೆ. ಹುಡುಗನ ತಾಯಿ ಸಹ ಕೇಳುತ್ತಾಳೆ, ಆದರೆ ಬಾಬು ಕೊಡುವುದಿಲ್ಲ. ಕೊನೆಗೆ ತಾಯಿ ಬಾಬುವಿನ ಬಾಯಿಯನ್ನು ಬಲವಂತಾಗಿ ನೋ ತೆರೆದಾಗ ಆಕೆಗೆ ಆಶ್ಚರ್ಯ ಕಾ ಕಾದಿತ್ತು. ಹೇಗೆ ಬಾಲಕೃಷ್ಣನು ಇಡೀ ವಿಶ್ವವನ್ನು ತನ್ನ ತಾಯಿಗೆ ಬಾಯಿಯಲ್ಲಿ ತೋರಿಸಿದನು, ಹಾಗೆ ಇಲ್ಲಿ ಬಾಬು ಇಡೀ ಬ್ರಹ್ಮಾಂಡ ದರ್ಶನ ಮಾಡಿಸುತ್ತಾನೆ. ಈಗ ಎಲ್ಲರಿಗೂ ಅರ್ಥವಾಗುತ್ತದೆ, ಇವನು ಸಾಮಾನ್ಯ ಬಾಲಕನಲ್ಲವೆಂದು. ಬಾಬು ನಮಾಜ್ ಮಾಡಲು ಮಸೀದಿಗೆ ಹೋಗುತ್ತಿರುತ್ತಾನೆ ಮತ್ತು ದೇವಸ್ಥಾನಕ್ಕೂ ಹೋಗುತ್ತಿರುತ್ತಾನೆ. ತಾಯಿಗೆ ಚಿಂತೆಯಾಗುತ್ತದೆ, ನನ್ನ ಮಗುವಿಗೆ ಉತ್ತಮ ಸಂಸ್ಕಾರ ಬರಬೇಕೆಂದರೆ ಒಬ್ಬ ಗುರುವಿನ ಅವಶ್ಯಕತೆ ಅಂತ ಅಂದುಕೊಂಡು ಸಮೀಪದಲ್ಲಿರುವ ಒಬ್ಬ ಗುರುವಿನ ಹತ್ತಿರ ಬಿಡುತ್ತಾಳೆ. ಬಾಬು ಸಹ ಸಂತೋಷದಿಂದ ಆಶ್ರಮದಲ್ಲಿ ವಿದ್ಯಾಭ್ಯಾಸ ಕಲಿಯುತ್ತಾನೆ. ಅಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಪೈಕಿ ಇವನೇ ಎಲ್ಲದರಲ್ಲಿ ತುಂಬ ಚುರುಕಾಗಿರುತ್ತಾನೆ. ಗುರು ಸಹ ಇವನ ಮೇಲೆ ತುಂಬ ಅಕ್ಕರೆ ಇಟ್ಟುಕೊಂಡಿರುತ್ತಾನೆ. ಇದು ಇತರ ವಿದ್ಯಾರ್ಥಿಗಳಿಗೆ ಸಹಿಸಲು ಆಗುವುದಿಲ್ಲ. ಬಾಬುನನ್ನು ಹೇಗಾದರೂ ಮಾಡಿ ಥಳಿಸಿ ಇಲ್ಲಿಂದ ಕಳಿಸಬೇಕೆಂದು ಕಾಯುತ್ತಿರುತ್ತಾರೆ. ಒಂದು ದಿನ ಗುರು ಬಾಬುವನ್ನು ಬಿಲ್ಪತ್ರೆ ತರಲು ಕಾಡಿಗೆ ಕಳಿಸುತ್ತಾನೆ. ಇದನ್ನು ಅರಿತ ಶಿಷ್ಯರು ಬಾಬುನನ್ನು ಹಿಂಬಾಲಿಸಿ ಅವನನ್ನು ಚೆನ್ನಾಗಿ ಥಳಿಸುತ್ತಾರೆ. ಅಲ್ಲದೆ ಅಲ್ಲೇ ಇದ್ದ ಒಂದು ಇಟ್ಟಿಗೆಯಿಂದ ಇಟ್ಟಿಗೆಯಿಂದ ಅವನ ತಲೆ ಮೇಲೆ ಹೊಡೆಯುತ್ತಾರೆ. ಇದರಿಂದ ಬಾಬುವಿನ ಪ್ರಜ್ಞೆ ತಪ್ಪುತ್ತಾ ತಪ್ಪುತ್ತದೆ. ಶಿಷ್ಯರು ಇವನು ಸತ್ತೇ ಹೋದನೆಂದು ಭಯಪಟ್ಟು ಆಶ್ರಮಕ್ಕೆ ವಾಪಸ್ ಬರುತ್ತಾರೆ. ಎಷ್ಟು ಹೊತ್ತಾದರೂ ಬಾಬು ಬರಲಿಲ್ಲವೆಂದು ಗುರು ಬಾಬುನನ್ನು ಹುಡುಕಲು ಹುಡುಕಲು ಪ್ರ ಹೋಗುತ್ತಾರೆ. ಅಲ್ಲೇ ಪ್ರಜ್ಞೆ ತಪ್ಪಿ ಮಲಗಿದ್ದ ಬಾಬುವನ್ನು ಆಶ್ರಮಕ್ಕೆ ಕರೆಯುತ್ತಾರೆ. ಅವನಿಗೆ ಔಷಧ ಉಪಚಾರಗಳನ್ನು ಮಾಡುತ್ತಾರೆ. ಅವನಿಗೆ ಪ್ರಜ್ಞೆ ಬರುತ್ತದೆ. ಹಲ್ಲೆ ಮಾಡಿದ ಶಿಷ್ಯಂದರಿಗೆ ಭಯ ಶುರುವಾಗುತ್ತದೆ. ಎಲ್ಲಿ ಬಾಬಾ ಬಾಬು ತಮ್ಮ ಹೆಸರನ್ನು ಹೇಳುತ್ತಾನೋ ಅಂತ ಆತಂಕಕ್ಕೆ ಒಳಗಾಗುತ್ತಾರೆ. ಆದರೆ ಬಾಬು ಯಾರ ಹೆಸರನ್ನೂ ಹೇಳುವುದಿಲ್ಲ. ಆಗ ಹಲ್ಲೆ ಮಾಡಿದ ಶಿಷ್ಯರು ಕೂಡ ಬಾಬುವಿನ ಶಿಷ್ಯರಾಗುತ್ತಾರೆ. ಕಾಲಾಂತರದಲ್ಲಿ ಗುರು ದೇಹವನ್ನು ಬಿಡುತ್ತಾನೆ. ಬಾಬು ತನ್ನ ಸಾಮಾನುಗಳನ್ನು ತೆಗೆದುಕೊಂಡು ತನ್ನ ವಾಸಸ್ಥಳವನ್ನು ಹುಡುಕುತ್ತಾ ಕೊನೆಗೆ ಶಿರಡಿಗೆ ಬರುತ್ತಾನೆ. ಆ ಸಾಮಾನುಗಳಲ್ಲಿ ಆ ಇಟ್ಟಿಗೆ ಸಹ ಇರುತ್ತದೆ. ಇದು ನಡೆದಿದ್ದು ಹದಿನೆಂಟುನೂರ ಐವತ್ನಾಲ್ಕರಲ್ಲಿ.
ಬಾಬುಗೆ ಆಗ ಅವರ ವಯಸ್ಸು ಹದಿನಾರು. ತನ್ನ ದೇಹದ ಅವಸಾನವಾಗುವವರೆಗೂ ಶಿರಡಿಯಲ್ಲೇ ಕಳೆಯುತ್ತಾರೆ. ಮುಖ್ಯ ವಿಷ ಮಿಕ್ಕ ವಿಷಯಗಳು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸಾಯಿನಾಥರಿಗೆ ಜೈ. ನಮಸ್ಕಾರಗಳು.